ಸರ್ಕಾರಿ ಭೂಮಿ ಭೋವಿ ಬಡವರಿಗೆ ಉಚಿತ, ಲಂಚ ಕೊಡ್ಲೇಬೇಕು ಖಚಿತ. ಬೋವಿ ಅಧ್ಯಕ್ಷರಿಗೆ ಎಷ್ಟು, ಅಧಿಕಾರಿಗಳಿಗೆ ಎಷ್ಟು? ಫಿಫ್ಟಿ ಪರ್ಸೆಂಟ್ ಲಂಚ ನಿಶ್ಚಿತ. ಕಮಿಷನ್ ಪರ್ಸೆಂಟೇಜ್, ಕೋಟಿ ಕೋಟಿ ಡೀಲ್. ಇದೇ ಹೊತ್ತಿನ ವಿಶೇಷ ಬೋವಿ ಲಂಚಾಸುರ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೆಯುತ್ತಿದೆ. ಬಡವರಿಗೆ ಜಮೀನು ಕೊಡಿಸೋ ಸ್ಕೀಮ್ನಲ್ಲಿ ನಿಗಮದ ಅಧ್ಯಕ್ಷರೇ ಕಮಿಷನ್ಗೆ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಕಮಿಷನ್ ಪರ್ಸೆಂಟೇಜ್ ಅಂತ ಅಧ್ಯಕ್ಷರೇ ಫೀಲ್ಡ್ಗಿಳಿದು ಕೋಟಿ ಕೋಟಿ ಡೀಲ್ ಮಾಡಿ ಸಿಕ್ಕು ಬಿದ್ದಿದ್ದಾರೆ. ಇಲ್ಲಿವರೆಗೂ ಕಲೆಕ್ಷನ್ ಎಷ್ಟಾಗಿದೆ, ರಾಯಚೂರಿಂದ ಎಷ್ಟು ಬಂತು, ಬಾಗಲಕೋಟೆಯಿಂದ ಎಷ್ಟು ಬಂತು ಅಂತ ಸರ್ಕಾರಿ ಆಫೀಸ್ನಲ್ಲೇ ಕುಳಿತು ರಾಜಾರೋಷವಾಗಿ ಲೂಟಿ ಮಾಡಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೊಂದು ಲೂಟಿ ಕಳಂಕವನ್ನ ಮೆತ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಿಗಮಗಳು ಇರೋದು ಆಯಾ ಸಮುದಾಯಗಳ ಅಭಿವೃದ್ಧಿಗ ಅಥವಾ ಭ್ರಷ್ಟಾಚಾರ ಮಾಡಿ ಕೋಟಿ ಕೋಟಿ ನುಂಗೋಕ ಅನ್ನೋ ಮಾತುಗಳು ಎದ್ದಿದೆ. ಕಳೆದ ಕೆಲ ತಿಂಗಳಿನಿಂದ ವಾಲ್ಮೀಕಿ ನಿಗಮದ ಕೋಟ್ಯಾಂತರ ರೂಪಾಯಿ ಹಗರಣ ದೇಶವ್ಯಾಪಿ ಸದ್ದು ಮಾಡಿದ ಬೆನ್ನಲ್ಲೇ ಇದೀಗ ರಾಜ್ಯದ ಬೋವಿ ನಿಗಮದಲ್ಲಿ ಅಧ್ಯಕ್ಷರೇ ಪರ್ಸೆಂಟೇಜ್ ಕಮಿಷನ್ ಕೇಳಿ ವಿಡಿಯೋ ಸಮೇತ ಸಿಕ್ಕುಬಿದ್ದಿದ್ದಾರೆ. ಈ ಬೋವಿ ನಿಗಮ ಇರೋದು ಬೋವಿ ಸಮುದಾಯದ ಉದ್ಧಾರಕ್ಕೋ ಅಥವಾ ರಾಜಕಾರಣಿಗಳ ಉದ್ಧಾರಕ್ಕೋ ಅನ್ನೋದೇ ಈಗ ಪ್ರಶ್ನೆ ಹುಟ್ಟು ಹಾಕಿದೆ. ಬೋವಿ ನಿಗಮದ ಅಧ್ಯಕ್ಷರಿಂದಲೇ ಬ್ರಹ್ಮಾಂಡ ಭ್ರಷ್ಟಾಚಾರ, ಆಫೀಸ್ನಲ್ಲೇ ರಾಜಾರೋಷವಾಗಿ ಕೋಟಿ ಕೋಟಿ ಡೀಲ್. ರಾಯಚೂರಿಂದ ಎಷ್ಟು ಬಂತು, ಮಿನಿಸ್ಟ್ರದ್ದು ಎಷ್ಟು ಬಂತು? ವಾಲ್ಮೀಕಿ ನಿಗಮದ ಹಗರಣದ ಬಳಿಕ ಬೋವಿ ಅಭಿವೃದ್ಧಿ ನಿಗಮದ ಬ್ರಹ್ಮಾಂಡ ಭ್ರಷ್ಟಾಚಾರ ಈಗ ಬಟ ಬಯಲಾಗಿದೆ. ಭೂ ಒಡೆತನ ಯೋಜನೆಯ ಅಡಿ ಭೂಮಿ ಮಂಜೂರಾದ ಫಲಾನುಭವಿಗಳಿಗೆ ನೀಡುವ ಸಹಾಯಧನದಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮ ನಡೆದಿದೆ ಎಂದು ತಿಳಿದು ಬಂದಿದೆ. ಬೋವಿ ಅಭಿವೃದ್ಧಿ ನಿಗಮದ ಕಚೇರಿಯಲ್ಲೇ ಕಮಿಷನ್ ದಂಧೆ ನಡೆಯುತ್ತಿದ್ದು, ಫಲಾನುಭವಿಯೊಬ್ಬರ ಬಳಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಕಮಿಷನ್ ಕೇಳುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಇಪ್ಪತ್ತೈದು ಲಕ್ಷ ಬಿಡುಗಡೆಗೆ ಐದು ಲಕ್ಷ ಕಮಿಷನ್. ಭೂ ಒಡೆತನ ಯೋಜನೆಯಡಿ ಗುಳುಂ ಸ್ವಾಹ.
Bhovi ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರದ್ದು ಎನ್ನಲಾಗ್ತಿರುವ ಆಡಿಯೋ ಇದೀಗ ಭಾರೀ ಸದ್ದು ಮಾಡ್ತಿದೆ. ವಿಡಿಯೋದಲ್ಲಿ ಅಧ್ಯಕ್ಷ ರವಿಕುಮಾರ್ ಅವರೇ ಬ್ರೋಕರ್ ಬಳಿ ಕಮಿಷನ್ ಕೇಳ್ತಿದ್ದಾರೆ. ಇಪ್ಪತ್ತೈದು ಲಕ್ಷ ರೂಪಾಯಿ ರಿಲೀಸ್ಗೆ ಐದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿರೋದು ಬಟಾ ಬಯಲಾಗಿದೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದ ಸುಳಿವು ಸಿಕ್ಕಿದ್ದು, ಬೋವಿ ಸಮುದಾಯದ ಭೂ ಒಡೆತನ.
ಒಂಬತ್ತು ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು ಒಂದೊಂದು ಲಕ್ಷ ಮಾಡಿ.
ಮೂರು ಕೋಟಿ ಕೊಟ್ಟಲ್ಲ, ಅದರಲ್ಲಿ ಎಷ್ಟು ಬಂತು?
ಹಾಂ ಸರ್. ಅದರಲ್ಲಿ ಸರ್ ಅದರಲ್ಲಿ ಟೋಟಲಾಗಿ ಒಂಬತ್ತು ಲಕ್ಷ ಅಷ್ಟೇ ಬಂದಿದೆ ಸರ್.
ಮಿನಿಸ್ಟರ್ ಹೇಳಿದ ಹಾಂ, ಈಗ ಎಷ್ಟು ಪರ್ಸೆಂಟೇಜ್?
ಒಂಬತ್ತು ಲಕ್ಷ ಬಂದಿದೆ ಸರ್. ಮೂರು ಮೂರಲೇ ಒಂಬತ್ತು, ಮೂರು ಪರ್ಸೆಂಟ್ ಸರ್. ಮೂರು ಪರ್ಸೆಂಟ್ನಾಗ ಬಂದಿದೆ ಸರ್. ಮೂರು ಪರ್ಸೆಂಟ್ನಾಗ ಕೊಟ್ಟರು ಸರ್. ಅಂದರೆ ಒಂಬತ್ತು ಲಕ್ಷ ಕೊಟ್ಟರು ಸರ್ ಅವ್ರು ಅಷ್ಟೇ.
ಆಯಿತು, ಇದು ಇದು ಎಷ್ಟಾಯ್ತು? ಹನ್ನೆರಡು ಕೋಟಿಗೆ ಎಷ್ಟಾಯ್ತು?
ಯಾವ್ದು ಸರ್?
ಒಂದು ಎಕರೆ ಒಂದು ಲಕ್ಷ ಎಷ್ಟು ಎಕರೆ ಆಯಿತು?
ಹನ್ನೆರಡು ಲಕ್ಷ ಸರ್. ಹನ್ನೆರಡು ಲಕ್ಷ
ಅಲ್ಲ ರೀ, ಎಕರೆಗೆ ಒಂದು ಎಷ್ಟು ಎಕರೆ ಕೊಟ್ಟಿದ್ರಿ
ಟೋಟಲ್ ಸರ್. ಟೋಟಲ್ ಈಗ ಇದಾದ ನಂತರ ಒಂದು ನಲ್ವತ್ತು ಎಕರೆ ಕೊಟ್ಟಿದ್ದೀವಿ ಸರ್.
ಈ ಹನ್ನೆರಡು ಹದಿನೈದರಲ್ಲಿ ಮೂರು ಹೋಯ್ತಲ್ರಿ, ಹನ್ನೆರಡು ಉಳಿತಾ?
ಹ್ಞೂ ಸರ್. ಹನ್ನೆರಡು ಉಳಿತು ಸರ್.
ಅದರಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು ಅರವತ್ತು ಎಕರೆ ಹೋಗಿರ್ಬೇಕು ಸರ್.
ಹ್ಞೂ ಹ್ಞೂ
ಅರವತ್ತು ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ ಈಗ?
ಯಾವುದು ಸರ್? ಸರ್ ಇದಕ್ಕೆ ನಿಮ್ಗೆ ಅವಾಗ ನಲ್ವತ್ತು ಪ ನಲ್ವತ್ತು ಪರ್ಸೆಂಟ್ನಾಗ ಕೊಟ್ಟಿದ್ದೀನಿ ಸರ್.
ಸರಿ, ಈಗ ಹತ್ತು ಲಕ್ಷ ಬಂದಿದೆಯಾ? ಹತ್ತು ಲಕ್ಷ ಕೊಡಿ, ಉಳಿದಿದ್ದನ್ನ ಕಲೆಕ್ಟ್ ಮಾಡಿ. ನನ್ನ ಜನ ಇದ್ದಾರೆ, ಅವರು ಕಲೆಕ್ಟ್ ಮಾಡ್ಕೊಳ್ತಾರೆ. ನಿಮ್ಮ ಕೈನಲ್ಲಿ ಆಗಿಲ್ಲ ಅಂದ್ರೆ ಅವರು ಮಾಡ್ಕೊಳ್ತಾರೆ ಅಂತ ಅಧ್ಯಕ್ಷ ಲಂಚಾಸುರ ರವಿಕುಮಾರ್ ಹೇಳೋದನ್ನ ಕೇಳಿದ್ರೆ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಹೇಗೆ ತಾಂಡವ ಆಡ್ತಿದೆ ಅನ್ನೋದು ಬೆಚ್ಚಿ ಬೀಳಿಸುತ್ತೆ.
ನನಗೆ ಐದು ಪರ್ಸೆಂಟ್ ಮಾಡಿ.
ಹ್ಞೂ
ಹಾಂ, ಬಾಕಿ ಇದೆಲ್ಲ ಐದು ಪರ್ಸೆಂಟಲ್ಲಿ ಎಲ್ಲ ಸರ್ಕಸ್ ಮಾಡಿ.
ಸರಿ ಸರ್.
ಹ್ಞೂ ನೋಡಿ, ಇದು ಮಾಡಿಬಿಡಿ, ಒಂದು ಕೋಟಿಗೆ ಸಿ ಆರ್ ಲೆಕ್ಕದಾಗ ಖರ್ಚು ಮಾಡಿ
ಸರಿ.
ಸರಿ.
Ten percent.
ಹ್ಞೂ.
ಎಲ್ಲ ಎಕರೆ ಲೆಕ್ಕದಾಗ ಮಾಡಿದ್ದೀವಿ ಸರ್. ಇದನ್ನ ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ದೀವಿ ಸರ್.
ಇದನ್ನು
ಈಗ ಎಷ್ಟಿದೆ ಅಂತ?
ಯಾವ ಸರ್? ಅದೇ ಇಪ್ಪತ್ತು ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? ಅರುವತ್ತು ಅರು ಇಪ್ಪತ್ತು ಬಿಡ್ರಿ,
ಹಾಂ.
ಹ್ಞೂ ಸರ್, ಇದು
ಈಗ ಎಷ್ಟು ಬಂದಿದೆ?
ಅದೇ ಸರ್, ಈಗ ನನ್ನ ಕಡೆ ಇವಾಗ ಇಪ್ಪತ್ತು ಎಕರೆದು ಇದೆ ಸರ್. ಅಂದರೆ ಇಪ್ಪತ್ತು ಎಕರೆ ಇಪ್ಪತ್ತು ಲಕ್ಷ ಆಯಿತು.
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು?
ಹತ್ತು ಲಕ್ಷ ಆಯಿತು
ಯಾರಿಗೆ?
ನಿಮಗೆ ಸರ್. ಐವತ್ತು ಪರ್ಸೆಂಟ್ ಅಂದರೆ ಐವತ್ತು ಲಕ್ಷ ಆಯಿತು.
ಸರಿ, ನಲ್ವತ್ತು ಲಕ್ಷ ಇದೆ ಅಂತೀರಿ.
ನಲ್ವತ್ತು ಎಕರೆ ಐತೆ ಸರ್ ಅದು.
ನಲ್ವತ್ತು
ನಲ್ವತ್ತು ಎಕರೆ ಇನ್ನೂ ಇನ್ನೂ ಇಪ್ಪತ್ತು ಬಂದಿದೆ ಸರ್ ಅಷ್ಟೇ.
ಇನ್ನೂ ಎಷ್ಟು ಬರೋದಿದೆ?
ಇನ್ನೂ ಇಪ್ಪತ್ತು ಬರ್ಬೇಕು ಸರ್.
ಹ್ಞೂ.
ಇನ್ನು ಬೋವಿ ನಿಗಮದ ಲಂಚಾವತಾರದ ಬಗ್ಗೆ ಸ್ವತಃ ಅಧ್ಯಕ್ಷ ರವಿಕುಮಾರ್ Guarantee News ಜೊತೆ ಮಾತನಾಡಿದ್ದಾರೆ. ವಿಡಿಯೋದಲ್ಲಿರೋದು ನಾನೇ, ಆದ್ರೆ ವಿಡಿಯೋ ತಿರುಚಲಾಗಿದೆ. ನನ್ನ ಮೇಲಿನ ಆರೋಪಗಳೆಲ್ಲ ಸುಳ್ಳು, ನಿರಾಧಾರ. ಇದು ನಿಗಮದ ಎಂಡಿ, ಜನರಲ್ ಮ್ಯಾನೇಜರ್ ಷಡ್ಯಂತ್ರ ಅಂತ ತಿಪ್ಪೆ ಸಾರಿಸಿದ್ದಾರೆ.
ರವಿಕುಮಾರ್ ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಅಮ್ಮ.
ವಿಡಿಯೋದಲ್ಲಿರೋದು ನೀವಾ? ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕು ಸರ್, ಹೌದಾ ಅಲ್ವಾ?
ಎಲ್ಲಿ ವಿಡಿಯೋ ಇದೆಯಲ್ಲ?
ಹಾ
ವಿಡಿಯೋ ನಾನು ನೋಡಿಲ್ಲ, ಬಟ್ ಏನು ಮಾತಾಡಿದ್ರಮ್ಮ ಅದರಲ್ಲಿ?
ಸರ್, ಲಂಚಕ್ಕೆ ಸರ್, ಈಗ ಬಡವರಿಗೆ ಸೇರಬೇಕಾದಂತಹ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದುಡ್ಡು ಕೊಟ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ ತಾವೇ ಮಾತನಾಡಿದ್ದೀರಿ ಅಂತ ಜನ ಹೇಳ್ತಿದ್ದಾರೆ ಜನ ಹೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋ ವೈರಲ್ ಆಗಿದೆ, ಇನ್ನು ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಬಹಳ ಆಶ್ಚರ್ಯ ಆಗುತ್ತೆ ಸರ್ ನನಗೆ.
ಹಲೋ, ಇಲ್ಲ ಇಲ್ಲ, ಈಗ ಈಗ ಹೇಳ್ತೀನಿ. ಸರಿ ಸರಿ, ಈಗ ಹೇಳ್ ಸರಿ, ಇಲ್ಲ ಇಲ್ಲ ಇಲ್ಲ, ಈಗ ಹೇಳ್ತೀನಿ. ಅಲ್ಲಿ ನಾವು ಹೋದ್ಮೇಲೆ ಮೇಡಮ್, ಅಮ್ಮ, ಅಲ್ಲಿ ಅಲ್ಲಿ ಹೋದ್ಮೇಲೆ, ಹಲೋ ಹಲೋ, ಅಲ್ಲಿ ಅಲ್ಲಿ ಹೋದ್ಮೇಲೆ ಎಲ್ಲದೂ ಒಂದು ಶಿಸ್ತಿಗೆ ತಂದಿದ್ದೀವಿ.
ಹಾ ಹಾ ಹೇಳಿ ಹೇಳಿ ರವಿಕುಮಾರ್ ಸರ್, ಕೇಳಿಸ್ತಾ ಇದೆ. ಹಾ
ಯಾರು ದಲ್ಲಾಳಿಗಳಿಲ್ಲ ಅಲ್ಲಿ.
ಹಾ ಹಾ
ಆಮೇಲೆ ನೇರವಾಗಿ ಅವ್ರ ಅಕೌಂಟಿಗೆ ಹೋಗಿ ಹೋಗ್ತಕ್ಕಂಥದ್ದು ಒಂದು ಪ್ಲ್ಯಾನ್ ಮಾಡಿದ್ವಿ.
ಹಾ
ಆಮೇಲೆ ಮುಂಚೆ ಇದ್ದಂಗೆ ಈಗ ಇಲ್ಲ, ಸಿಸ್ಟಮೆಟಿಕ್ ಆಗಿ ಎಲ್ಲ ನೇರವಾಗಿ ಅವ್ರ ಅಕೌಂಟಿಗೆ ಹೋಗುತ್ತೆ.
ಹಾ ಹಾ
ನಮ್ಮ ಅಧಿಕಾರಿಗಳಿಗೂ ಅಲ್ಲಿ ಯಾರು ಬರಬಾರ್ದು ಅಂತೇಳಿ ಇದು.
ರವಿಕುಮಾರ್ ಸರ್, ಈಗ ಸಿಸ್ಟಮೆಟಿಕ್ ಆಗಿ ಯಾರಿಗ್ ಸೇರ್ಬೇಕು ಅವ್ರಿಗೆ ಸೇರಿದ್ರೆ ನಾವು ಸುದ್ದಿ ಮಾಡ್ತಿರ್ಲಿಲ್ಲ ಸರ್, ನಿಮ್ಮನ್ನ ಕೇಳ್ತಾನು ಇರ್ಲಿಲ್ಲ, ನಿಮ್ಗೆ ಫೋನು ಮಾಡ್ತಿರ್ಲಿಲ್ಲ. ಆ ವಿಡಿಯೋದಲ್ಲಿ ಮುಖ ಕಾಣಿಸುತ್ತಲ್ಲ ಸರ್ ಸ್ಪಷ್ಟವಾಗಿ ನೀವೇ ಅನ್ನೋದಕ್ಕೆ ಇದಕ್ಕಿಂತ ಮೋಸ್ಟ್ಲಿ ಸಾಕ್ಷಿ ಇನ್ನೇನ್ ತೋರಿಸ್ಬೇಕು ಗೊತ್ತಿಲ್ಲ, ಬಟ್ ಆ ವಿಡಿಯೋ ಒಂದ್ಸಾರಿ ನೋಡ್ಬಿಡಿ ಸರ್ ನೀವು.
ಹ್ಞೂ ಅದೇ ಆಫೀಸಲ್ಲಿ ಆಫೀಸ್ ಅಲ್ಲ, ಆಫೀಸಲ್ಲಿ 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 ಯಾರೋ ಉದ್ದೇಶಪೂರ್ವಕ ಮಾಡಿದ್ದಾರೆ, ಅದನ್ನು ವಿಡಿಯೋ ಮಾಡಿ ತಿರ್ಚಿದ್ದಾರೆ.
ಹಾ ಹಾ ಅದೇ ಉದ್ದೇಶಪೂರ್ವಕವಾಗಿ ಮಾಡಿದ್ರು ಕೂಡ ತಾವು ಕೇಳಿದ್ದೀರಿ ಅನ್ನೋದ್ರ ಅದ್ರಲ್ಲಿ ರೆಕಾರ್ಡ್ ಆಗಿದೆಯಲ್ಲ ಸರ್. ಉದ್ದೇಶನ ಉದ್ದೇಶ ಇಲ್ದೇನೆ ಒಟ್ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ, ಅದ್ರಲ್ಲಿ ತಾವು ಮಾತಾಡಿದ್ದೀರಿ, ಕಮಿಷನ್ ಕೇಳಿದ್ದೀರಿ, ಅದ್ರಲ್ಲಿ ರೆಕಾರ್ಡ್ ಆಗಿದೆ.
ಅಮ್ಮ ಸುಳ್ಳಮ್ಮ,
ಅದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಿ.
ಅದು ಅದು ತಿರ್ಚಿದ್ದಾರೆ ತಿರ್ಚಿದ್ದಾರೆ ಅದು ನಮ್ಮ ಆಫೀಸಲ್ಲೇ, ನಮ್ಮ ನಮ್ಮ ಆಫೀಸಲ್ಲೇ ಮಾಡಿರೋದು ಅದು.
ಅದ್ ಹೆಂಗ್ ತಿರ್ಚಕ್ ಸಾಧ್ಯ ಸರ್? ವಾಯ್ಸ್ ಹಾ ಆಫೀಸಲ್ಲೇ ಮಾಡಿರೋದು ಕರೆಕ್ಟಾ?
ನಮ್ಮ
ನೋಡಿದ್ರ ವಿಡಿಯೋನ?
ಅಲ್ಲ, ನಮ್ಮ ಅಧಿಕಾರಿಗಳೇ ಮಾಡಿದ್ದಾರೆ.
ಅಧಿಕಾರಿಗಳೇ ಮಾಡಿದ್ದಾರೆ.
ಹೌದು.
ರವಿಕುಮಾರ್ ಅವರು ಕಮಿಷನ್ ಕೇಳಿದ್ದಾರೆ.
ಅಲ್ಲ, ನಾವು ನಾನು ಕಮಿಷನ್ ಕೇಳಿಲ್ಲ. ನಂದೊಂದು ಫೈವ್ ಪರ್ಸೆಂಟ್ ಕೋಟ ಇರುತ್ತೆ ಮಿನಿಸ್ಟ್ರಿಗೆ, ಹದಿನೈದು ಪರ್ಸೆಂಟ್ ಇರುತ್ತೆ, ನನಗೆ ಐದು ಪರ್ಸೆಂಟ್ ಇರುತ್ತೆ ಈ ಬೆನಿಫಿಷರಿಗೆ.
ಹಾ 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 ಹಾ
ಅವ್ರು ಹೇಳ್ತಾರೆ ಏಳು ಎಂಟು ಪರ್ಸೆಂಟ್ ಕೊಡ್ಬೋದು ಸರ್ ಅಂತ. ನಾನು ಹೇಳ್ತೀನಿ ಅದು ಅಪ್ರೂವ್ ಆಗಲ್ಲ, ಫೈವ್ ಪರ್ಸೆಂಟ್ ಏನಿದೆಯಲ್ಲ ನನ್ನ ಕೋಟಾದಲ್ಲಿ ಮಾತ್ರ ಕೊಡಿ ಅಂತ ಹೇಳ್ತೀನಿ ಅಷ್ಟೇ.
ಹಾ ಹಾ ಆ ಪರ್ಸೆಂಟೇಜ್ ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡಿ ರವಿಕುಮಾರ್ ಸರ್, ಅದು ಹೆಂಗೆ ಸರ್?
ಅದನ್ನು ಕಮಿಷನ್ ಈಗ ಹದಿನೈದು ನಮಗೀಗ ಅಧ್ಯಕ್ಷ ಐದು ಪರ್ಸೆಂಟ್ ಇರುತ್ತೆ ಈಗ ಕೋಟಾ, ಮಿನಿಸ್ಟ್ರಿಗೆ ಹದಿನೈದು ಪರ್ಸೆಂಟ್ ಇರುತ್ತೆ.
ಹಾ ಹಾ ಹಾ
ಈಗ ಯಾರ್ಯಾರ ಅಧ್ಯಕ್ಷ ಕೋಟಾ, ಮೆಂಬರ್ಸ್ ಕೋಟಾ ಅಂತ ಇರುತ್ತೆ.
ಹಾ
ಅದು ನಾವು ಯಾರಿಗೆ ನಮ್ಮ ಫೈವ್ ಪರ್ಸೆಂಟ್ ಅಲ್ಲಿ ಯಾರು ಬರ್ತಾರೋ ಅವ್ರಿಗೆ ಕೊಡಿ ಅಂತ ಹೇಳಿದ್ವಿ.
ಹಾ ಓಕೆ ರವಿಕುಮಾರ್ ಸರ್, ಒಂದು ಕ್ಲಾರಿಟಿ ಕೊಡಿ ಸರ್.
ಈಗ ಹದಿನೈದು ಪರ್ಸೆಂಟ್ ಕೋಟಾ,
ಈಗ ಯೋಜನೆ ತಲುಪುವಲ್ಲಿ ತಾವು ಪರ್ಸೆಂಟೇಜ್ ವಾಯ್ಸ್ ಮಾತಾಡಿರೋದಾ ಅಥವಾ ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ್ಸೆಂಟೇಜ್ ವಾಯ್ಸ್ ಮಾತಾಡಿರೋದಾ? ಅದರಲ್ಲಿ
ಇದು quota quota percentage ಹಾಂ ಕೋಟಾ ಅಂದ್ರೆ
quota. Okay Ravikumar sir, ಮುಂದುವರೆದು ಹೇಳ್ತೀರಿ ನಿಮ್ ಹತ್ರ ಆ ದುಡ್ಡನ್ನ ವಸೂಲಿ ಮಾಡಕ್ಕಾಗದೇ ಇದ್ರೆ ಹೇಳಿ ನಮ್ಮ ಹತ್ರ ಜನ ಇದ್ದಾರೆ ಅಂತ. ಮತ್ತೆ ಅಲ್ಲೇ ಯಾಕೆ ದುಡ್ಡಿನ ವಿಚಾರ ಬಂತು ಸರ್?
ಇಲ್ಲ, ದುಡ್ಡಲ್ಲಮ್ಮ ಅದು.
ಹಾ
ನೀವು ನೀವು ಮಾಡಂಗಿಲ್ಲ. ಅವರು ಏನ್ ಹೇಳ್ತಾರೆ, ಏಳು ಪರ್ಸೆಂಟ್ ನೀವು ಮಾಡಲಿಲ್ಲ, ಫೈವ್ ಪರ್ಸೆಂಟ್ ಅಲ್ಲಿ ಮಾಡಲಿಲ್ಲ ಅಂದ್ರೆ ಬೇರೆ ಬೇರೆ ಜನ ಇಲ್ಲ, ಜನ ಇಲ್ಲ, ಜನ ಬಂದಾಗ ಅದನ್ನ ಕೊಡಿ ಅಂತ, ಜನಕ್ಕೆ ಕೊಡೋದು ನೇರವಾಗಿ ಹೋಗ್ತಕ್ಕಂಥದ್ದು ಅವ್ರಿಗೆ ಕೊಡಿ ಅಂತ ಅಷ್ಟೇ.
ಹ್ಮ್ ಹಾ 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 ಬಟ್ ಕೋಟಿ ಅಲ್ಲ, ಕೋಟಿ ಈಗ ಪ್ರಶ್ನೆ ಇರೋದೇನ್ ಗೊತ್ತಾ, ನೀವು ಒಳಗಡೆ ಹೋಗ್ತಾ ಇರೋದು, ಚೇಂಬರ್ ಒಳಗಡೆ ಹೋಗ್ತಾ ಇರುವಾಗ ನಿಮ್ ಮುಖ ಕಾಣಿಸುತ್ತೆ, ನೀವೇ ಇದ್ದೀರಿ ಅನ್ನೋದು ಬಹಳ ಸ್ಪಷ್ಟ.
ಹ್ಮ್ ಅದು ಕೆಲವೆಲ್ಲ ತಿರ್ಚಿದ್ದಾರೆ ನಮ್ಮ ನಮ್ಮ ಇಲಾಖೆಯಲ್ಲಿ.
ಅದ್ರಲ್ಲಿ ನೀವು ತಿರ್ಚಿದ್ದಾರೆ ಅಂತ ಹೇಳಕ್ಕಾಗಲ್ಲ.
ಹೌದೌದು, ನಮ್ ನಮ್ಮ ಚೇಂಬರಲ್ಲೇ ನಮ್ಮ ಚೇಂಬರಲ್ಲೇ.
ನಿಮ್ ಜೊತೆಗೆ ಒಬ್ಬ ಹೆಣ್ಣು ಮಗಳು ಹೆಣ್ಣು ಮಗಳು ಮಾತನಾಡ್ತಾ ಇರುವಂತಹ ಆಡಿಯೋ ಕೂಡ ಇದೆ ಸರ್. ಹಾಗಾದ್ರೆ ಅವ್ರು ಬಂದೇ ಇಲ್ಲ, ನಿಮ್ ಹತ್ರ ಮಾತಾಡೇ ಇಲ್ಲ, ಆ ವಾಯ್ಸ್ ಯಾರೋ ಇನ್ನ ಎಡಿಟ್ ಮಾಡಿ ಹಾಕಿದ್ದಾರೆ ಅಂತನಾ?
ಹ್ಮ್ ಹೌದು, ಸುಳ್ಳು. ಹೌದು, ಅದನ್ನ ಬೇಕಾದ್ರೆ ತನಿಖೆ ಮಾತಾಡಿಲ್ಲ, ತನಿಖೆಗೆ ಹಾಕಿದ್ರೆ ಗೊತ್ತು.
ಆ ಹೆಣ್ಮಗಳು ಬಂದೇ ಇಲ್ಲ ನಿಮ್ ಹತ್ರ ಮಾತಾಡಕ್ಕೆ?
ನಮ್ಮ ಆಫೀಸಲ್ಲಿ ಎಲ್ಲ ಅಧಿಕಾರಿಗಳು ಗೊತ್ತು.
ಹಾ,
ತನಿಖೆಗೆ ತನಿಖೆ ಆಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ.
ಮತ್ ನೀವ್ ಯಾವ ಬೇಸಲ್ಲಿ ಹೇಳಿದ್ರಿ ಷಡ್ಯಂತ್ರ ಇದು, ಯಾರೋ ನಮ್ಮ ಚೇಂಬರ್ ಅಲ್ಲೇ ರೆಕಾರ್ಡ್ ಮಾಡಿದ್ದಾರೆ ಅಂತ?
ಅದೇ ಅಧಿಕಾರಿಗಳು ನಮ್ಮವರೇ, ಅವ್ರಿಗೆ ಟೈಟ್ ಆಯ್ತಲ್ಲ.
ಹಾ ಹಾ
ಈಗ ಹಿಂದೆ ಭೂ ಹಗರಣ, ಇದು ಭೂವಿ ನಿಗಮದ ಹಗರಣ ಇತ್ತಲ್ಲ, ಅದಾದ್ರಿಂದ ಮೇಲೆ ನಾವು ಆ ಥರ ಇರೋದ್ರಿಂದ ಬಹಳ ಸೂಕ್ಷ್ಮ ಆಗಿರ್ಬೇಕು ಅಂತೇಳಿ ಎಲ್ಲರಿಗೂ ಟೈಟ್ ಮಾಡಿದ್ವಿ.
ಹ್ಮ್
ಅಧಿಕಾರಿಗಳಿಗೆ ನಾವು ಬಂದ ಮೇಲೆ ಅವರಿಗೆ ಇರುಸು ಮುರುಸಾಗಿ ಈ ಥರದ್ದು ಷಡ್ಯಂತ್ರ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇರೋದು.
ಹ್ಮ್ ಬಹಳ ಸ್ಪಷ್ಟವಾಗಿ ತಮ್ಮ ವಾಯ್ಸ್ ಕ್ಯಾಪ್ಚರ್ ಆಗಿದೆ ಸರ್. ಒಂದ್ ಎಕರೆಗೆ ಏಳು ಲಕ್ಷ ಬೇಕು, ಈ ರೀತಿ ದುಡ್ಡಿನ ವ್ಯವಹಾರಗಳೇ ಮಾತಾಡಿದ್ದೀರಿ.
ಹ್ಮ್
ನೀವು ಮುಂದುವರೆದನ್ನ ಗಮನಿಸ್ಬೇಕು.
ಇಲ್ಲ ಇಲ್ಲ ಅಲ್ಲ, ತಿರ್ಚಿದ್ದಾರೆ, ಅದೆಲ್ಲ ತಿರ್ಚಿದ್ದಾರೆ.
ಯಾಕೆ ಯಾಕೆ ದುಡ್ಡಿನ ವಿಚಾರ ಪ್ರಸ್ತಾಪ ಆಯ್ತು ಅಂತ? ನೀವು ಕೋಟಾ ಅಂದ್ರೆ ಕೋಟಾ ಅಂತಾನೆ ಪ್ರಸ್ತಾಪ ಮಾಡ್ಬೇಕಾಗಿತ್ತು, ಕೋಟಾ ಬಿಟ್ಟು ದುಡ್ಡು ಯಾಕೆ ಬಂತು ಅನ್ನೋದು ಪ್ರಶ್ನೆ.
ಅಲ್ಲ, ಫೈವ್ ಎಲ್ ಕೊಡಿ ಅಂತ ಕೋಟ ಅಂತ ಎಲ್ಲರಿಗೂ ಗೊತ್ತು. ನಮ್ಮ ನಮ್ಮ ಇದರಲ್ಲಿ ನಮ್ಮ ಆಫೀಸಲ್ಲೆಲ್ಲ ಗೊತ್ತು ಕೋಟಾನ ಐದು ಪರ್ಸೆಂಟ್ ಅನ್ನೋದು. ಫೈವ್ ಎಲ್ ಕೊಡಿ ಅಂತ ಹೇಳಿದ್ದೀನಿ. ಇಲ್ಲಮ್ಮ, ಇದು ನಮಗೆ ತನಿಖೆ ಅಲ್ಲ, ತನಿಖೆ
ನೀವು ಈಗಲೂ ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳ್ತೀರಾ? ನಾನಲ್ಲ, ನಾನು ಮಾತಾಡ ಇಲ್ಲ, ನಾನು ಕಮಿಷನ್ ಕೇಳಲೇ ಇಲ್ಲ ಅಂತ ಈಗಲೂ ಸಮರ್ಥನೆ ಮಾಡ್ಕೊಳ್ತೀರಾ?
ಹೌದು, ನಾನು ತನಿಖೆ ಆದರೆ ಎಲ್ಲ ಹೊರಗೆ ಬರುತ್ತೆ, ಸತ್ಯಾಂಶ ಎಲ್ಲ ಹೊರಗೆ ಬರುತ್ತೆ.
ಹ್ಮ್ ತನಿಖೆ ಆಗೋ ತನಕ ಕಾಯ್ತೀರಿ, ಒಪ್ಕೊಳ್ಳಲ್ಲ ನೀವು ಮಾತಾಡಿರೋದನ್ನ.
ತನಿಖೆ ಆಗ್ಬೇಕು. ಹ್ಞೂ ಆ ತನಿಖೆ ನಾವು ಈಗ ನಾವು ಅಲ್ಲ, ನಾನು ಮಾತಾಡಿದ್ರೆ ಅಲ್ಲಿ ತಿರ್ಚಿದಾರಲ್ಲ. ಈಗ ನಾನು ಆಫೀಸ್ ನಂದೇ ಅದು.
ಏನ್ ತಿರ್ಚಿದ್ದಾರೆ ಸರ್? ಒರಿಜಿನಲ್ ವಿಡಿಯೋ ಸರ್.
ಅಮ್ಮ ಒಂದೇ ಅಮ್ಮ ಒಂದೇ ಒಂದು ಒಂದೇ ಒಂದು ನಿಮಿಷ.
ಯಾರ್?
ಈಗ ಮೇಜರ್ ಆಗಿ ಲೇಡೀಸ್ ವಾಯ್ಸ್ ಇದೆ ಅದರಲ್ಲಿ.
ಓಕೆ ಹಾ
ನಮ್ಮ ಹತ್ರ ಯಾರೂ ಲೇಡೀಸ್ ಬಂದಿಲ್ಲ. ನಮ್ಮಲ್ಲೆಲ್ಲ ಕ್ಯಾಮ್ರಾ ಹಾಕಿದ್ವಿ.
ಹಾ ಹಾ
ನಮ್ಮ ಆಫೀಸಲ್ಲಿ ಅದು ಅವತ್ತು ಕ್ಯಾಮ್ರಾ ತೆಗ್ಸಿ ನೋಡ್ಬೇಕು, ಯಾರು ಬಂದ್ಯಾರೆ ಯಾರು ಹೋಗಿದ್ದಾರೆ, ಅದರಲ್ಲಾರ ಗೊತ್ತಾಗತ್ತೆ ಒಂದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎರಡನೇದಾಗಿ ಲೇಡೀಸ್ ವಾಯ್ಸ್ ಯಾರು ನಮ್ಮ ಹತ್ರ ಲೇಡೀಸ್ ಬರಲ್ಲ.
ಓಕೆ ರವಿಕುಮಾರ್ ಸರ್, ಎಲ್ಲ ಒಪ್ಕೊಳ್ತೀನಿ, ಹೆಣ್ಮಗಳಿಲ್ಲ ಯಾರೋ ಬೇಕು ಅಂತ ಮಾಡಿದಾರ ಅಂತ. ನಿಮ್ಮ ಮೇಲೆ ಅಂತ ದ್ವೇಷ ಯಾರಿಗ್ ಸರ್? ಈಗ ನಿಮ್ಮನ್ನ ಟಾರ್ಗೆಟ್ ಮಾಡ್ಬೇಕು, ಈ ರೀತಿ ವಿಡಿಯೋ ಮಾಡ್ಬೇಕು ಅನ್ನೋದು ಯಾರಿಗಿರುತ್ತೆ ಅಂತ?
ನಮ್ಮ ಅಧಿಕಾರಿಗಳು, ನಮ್ಮ ನಮ್ಮ ಅಧಿಕ ನಮ್ಮ ಅಧಿಕಾರಿಗಳು
ಆಗಿ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾರೆ ಅಂದ್ರೆ ಜನ ನಂಬ್ತಾರಂತೀರಾ? ಜನ ನೋಡ್ತಿದ್ದಾರೆ ಸರ್, ನೀವು ಮಾತಾಡೋದು ಸ್ವಲ್ಪ ತೂಕವಾಗಿ ಮಾತಾಡ್ಬೇಕು.
ಅಲ್ಲ ಈಗ ತನಿಖೆ. ಹ್ಮ್
ರಾಜ್ಯದ ಜನ ನಿಮ್ಮ ಮಾತುಗಳನ್ನ ಕೇಳಿಸ್ಕೊಳ್ತಿದ್ದಾರೆ.
ಈಗ ರಾಜ್ಯ ಜನ ನಾನು ಏನು ಅಂತ ಗೊತ್ತಿದೆಮ್ಮ. ಆಮೇಲೆ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತಕ್ಕಂಥ ಯಾರ್ಯಾರು ಒಬ್ರು ಯಾರು ಕರ್ಕೊಂಬನ್ನಿ, ನೀವು ಹೇಳ್ದಂಗೆ ಕೇಳ್ತೀನಿ.
ಹಾ ಬರ್ತಾರೆ ಬಿಡಿ, ಬರ್ತಾರೆ ಬಿಡಿ.
ಹ್ಞೂ
ತನಿಖೆ ಆದಾಗ ಯಾರೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಯಾರ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ ಎಲ್ಲರೂ ಬರ್ತಾರೆ. ಬಟ್ ಈಗ ನೀವು ಸಮರ್ಥನೆ ಮಾಡ್ಕೊಳ್ತಾ ಇರೋ ರೀತಿ ನಿಮಗೆ ಸರಿ ಅನ್ಸುತ್ತಾ ಅಂತ?
ಹಾಂ ಬರ್ರಿ.
ಅಧಿಕಾರಿಗಳು ಶಾಮೀಲಾದ್ರು, ಅವ್ರು ವಿಡಿಯೋ ಮಾಡಿದ್ರು, ಯಾರೋ ಹೆಣ್ಮಗಳು ವಾಯ್ಸ್ ಅನ್ನ ಎಡಿಟ್ ಮಾಡಿದ್ರು ಅಂದ್ರೆ ನಂಬ್ತಾರಂತೀರಾ ಜನ?
ಅಲ್ಲ, ತನಿಖೆ ಆದ್ರೆ ಗೊತ್ತಾಗತ್ತಲ್ಲ, ಈಗ ತನಿಖೆ ಮಾಡಲಿ ಅಂತ.
ಹಾ ಹ್ಮ್
ಯಾಕೆ ನಮ್ಮ ಅಧಿಕಾರಿಗಳಿಗೆ ಗೊತ್ತು ಮೂರು ಜನಕ್ಕೂ ಯಾರು ಲೇಡೀಸ್ ಅಂತ. ಅವರೇ ಹೇಳ್ತಾರೆ ಮೊನ್ನೆ ಯಾರು ಬಂದಿರ ಸರ್ ಅಂತ, ಮತ್ತೆ ಹೆಂಗ್ ಹೋಯ್ತಾರೆ ಅಂತ ಕೇಳಿದ್ದೀನಿ, ಏನ್ರಿದು ಅಂತ.
ಹಾ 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 ಸೊ ನಿಮ್ ಗಮನಕ್ಕೆ ಮೊದಲೇ ಬಂದಿತ್ತು ವಿಡಿಯೋ ರೆಕಾರ್ಡ್ ಆಗಿದೆ ಅಂತ?
ಹಾಂ ಅಲ್ಲ ಹೇಳ್ತಾ ಇದ್ರು ಆಫೀಸಲ್ಲಿ.
ಹಾ.
ಹ್ಞೂ.
ಸರ್ಕಾರವು ಬೋವಿ ಸಮುದಾಯದ ಅಭ್ಯುದಯಕ್ಕೆ ರೂಪಿಸಿದ್ದ ಆರ್ಥಿಕ ಯೋಜನೆಗಳಲ್ಲಿ ನಿಗಮದ ಕೆಲ ಅಧಿಕಾರಿಗಳು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ತೊಂಬತ್ತು ಕೋಟಿಗೂ ಅಧಿಕ ಮೊತ್ತದ ಹಣ ನುಂಗಿರೋ ಬಗ್ಗೆ ಸದ್ಯ ಇಡಿ ತನಿಖೆ ನಡೆಯುತ್ತಿದೆ. ಈ ಬೆನ್ನಲ್ಲೇ ಇದೀಗ ಬೋವಿ ನಿಗಮದ ಅಧ್ಯಕ್ಷರೇ ಲಂಚಾಸುರ ಅನ್ನೋದು ಬಯಲಾಗಿ ರಾಜ್ಯ ಸರ್ಕಾರದ ಮಾನ ಮೂರು ಕಾಸಿಗೆ ಹರಾಜಾಗಿದೆ. ವಾಲ್ಮೀಕಿ ಹಗರಣದಿಂದ ಬೆಂಕಿಯಿಂದ ಸುಟ್ಟು ಹೋಗಿದ್ದ ಸರ್ಕಾರದ ಮೇಲೆ ಮತ್ತೆ ಬೋವಿ ನಿಗಮದ ಡೀಲ್ ಅನ್ನು ಆಸಿಡ್ ಸುರಿದಿದ್ದಾರೆ. ಸದ್ಯ Bhovi scheme collection king pin ಆಗಿರುವಂತ ರವಿಕುಮಾರ್ ಹಿಂದೆ ಯಾರೆಲ್ಲ ಇದ್ದಾರೆ, ಎಷ್ಟೆಷ್ಟು ಕಲೆಕ್ಷನ್ ನಡೆದಿದೆ, ಸರ್ಕಾರ ಮುಂದಿನ ನಡೆ ಏನು, ವಿಪಕ್ಷಗಳ ಟೀಕಾ ಪ್ರಹಾರ ಹೇಗಿದೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಅಧ್ಯಕ್ಷರು ಹೇಳಿದಾಕ್ಷಣ ಸುಳ್ಳು ಸತ್ಯವಾಗಲ್ಲ. ಅಧ್ಯಕ್ಷರ ಆರೋಪ ಸುಳ್ಳು ಎಂದ ಎಂಡಿ ಚಂದ್ರನಾಯ್ಕ್. ಇನ್ನು ಬೋವಿ ನಿಗಮದ ಅಧ್ಯಕ್ಷರ ಲಂಚವತಾರ ವಿಡಿಯೋದಲ್ಲಿ ನಿಮ್ಮ ಷಡ್ಯಂತ್ರ ಇದೆಯಾ ಎಂದು ಕೇಳಿದ್ದಕ್ಕೆ ನಿಗಮದ ಎಂಡಿ ಚಂದ್ರನಾಯ್ಕ್ ಅವರು ಖಂಡಿತ ಇದೆಲ್ಲ ಸುಳ್ಳು, ನಮ್ಮ ಕೈವಾಡ ಇರಲು ಸಾಧ್ಯವೇ ಇಲ್ಲ, ಈ ಯೋಜನೆಗಳೆಲ್ಲವೂ ಆನ್ಲೈನ್ ಅಲ್ಲಿ ನಡೆಯುತ್ತವೆ, ನನ್ನ ಮೇಲಿನ ಆರೋಪ ನಿರಾಧಾರ, ಕಾನೂನು ಪ್ರಕಾರ ಫೈಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನಿಗಮದ ಭೂಮಿ ಯೋಜನೆಗಳು ಹೇಗೆ ಕಾರ್ಯಗತವಾಗುತ್ತವೆ ಅಂತ ವಿವರಿಸಿದ್ದಾರೆ.
ನಾನು ಈಗ ತಾನೇ ಟಿ ವಿನಲ್ಲಿ ಬರ್ತಾ ಇರೋದು ನೋಡಿದೆ, ನಿಮ್ಮ ಗ್ಯಾರಂಟಿ ಟಿ ವಿನಲ್ಲಿ.
ನಮ್ಮ ಸರ್ಕಾರದ ಕಚೇರಿಗಳಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಪ್ರೊಸೀಜರ್ ಇರ್ತದೆ. ಅಯ್ಯೋ, ನಾವು ಸ್ಕೀಮ್ಸ್ಗಳಿದ್ದಾವೆ, ಆ ಸ್ಕೀಮ್ಸ್ಗಳಿರ್ತಕ್ಕಂಥ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಪ್ರಕಾರ ಎಲ್ಲದೂ ಕೂಡ ಆನ್ಲೈನ್ ಮೂಲಕ ನಾವು ರಿಲೀಸ್ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಬೆನಿಫಿಷರಿ ಇಲ್ಲಿ ಬರೋ ಹಾಗಿಲ್ಲ, ಯಾವುದೇ ಕೂಡ ಮೀಡಿಯೇಟ್ಸ್ಗಳು ಇಲ್ಲ, ಯಾರನ್ನು ಕೂಡ ನಾವು ಇಲ್ಲಿ ಅಲೋ ಮಾಡೋದಿಲ್ಲ. ಫೋನಲ್ಲಿ ಫೋನ್ ಮಾಡಿದ್ರೆ ಮಾತ್ರ, ಫೋನ್ ಮಾಡಿದ್ರು ಕೂಡ ನಾವು ಅವ್ರ ಕೆಲಸಗಳನ್ನು ಮಾಡ್ಕೊಡ್ತೇವೆ. ಆನ್ಲೈನಲ್ಲಿ ಆಟೋಮೆಟಿಕ್ಕಾಗಿ ಅವ್ರ ಅಕೌಂಟಿಗೆ ಹಣವನ್ನು ಟ್ರಾನ್ಸ್ಫರ್ ಆಗ್ತದೆ. ಸೊ ಹಾಗಾಗಿ ಯಾರು ಬರುವಂಥ ಅವಶ್ಯಕತೆ ಇಲ್ಲ ಅಂತ ಯಾವುದೂ ಇಲ್ಲವೇ ಇಲ್ಲ. ತಾವೊಂದು ಮಾತು ಹೇಳಿದ್ರಿ, ಈಗ ಅಧ್ಯಕ್ಷರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅಂತೇಳಿ. ಅಲ್ಲಿ ಏನಾಗಿದೆ ಅದು ನಮಗೆ ಗೊತ್ತಿಲ್ಲ. ಅವ್ರದ್ದೇ ಒಂದು ಆಫೀಸ್ ಸೆಟಪ್ ಇರ್ತದೆ, ಅಧ್ಯಕ್ಷರಿರ್ತಾರೆ, ಅವ್ರ ಅವರಿಗೆ ಪಿ ಎಸ್ ಇರ್ತಾರೆ, ಪಿ ಎ ಇರ್ತಾರೆ, ಅವ್ರದ್ದೇ ಒಂದು ಸ್ಟಾಫ್ ಇರ್ತದೆ. ನಮ್ಮದು ಅಡ್ಮಿನಿಸ್ಟ್ರೇಷನ್ ಸೆಕ್ಷನೇ ಬೇರೆ, ಅವ್ರ ಅಡ್ಮಿನಿಸ್ಟ್ರೇಷನ್ ಸೆಕ್ಷನೇ ಬೇರೆ ಇರ್ತದೆ. ಬೆನಿಫಿಷರಿ ಸೆಲೆಕ್ಷನ್ ಮಾಡುವಾಗ ನಾವು M L A quota eighty percent ಇರ್ತದೆ, ಆಮೇಲೆ ಬೋರ್ಡ್ ಕೋಟಾ ಫೈವ್ ಪರ್ಸೆಂಟ್ ಇರ್ತದೆ, ಆಮೇಲೆ ಸಚಿವರ ಕೋಟಾ ಫಿಫ್ಟೀನ್ ಪರ್ಸೆಂಟ್ ಇರ್ತದೆ. ಈ ಎಲ್ಲ ಏನು ಸೆಲೆಕ್ಷನ್ ಆಗುತ್ತೆ ಅದರ ಮೇಲೆ ನಾವು ಆದೇಶಗಳನ್ನು ಇದು ಏನು five percent and fifteen percent quota ಏನಿದೆಯಲ್ಲ ಆ ಕೋಟಾಕ್ಕೆ ಸಂಬಂಧಪಟ್ಟಾಗ ನಾವು ಆರ್ಡರ್ನ ಇಶ್ಯೂ ಮಾಡಿ ಬೆನಿಫಿಷರಿಗೆ ನಾವು ಕೊಡ್ತೇವೆ. ಅದಕ್ಕೆ ಸಂಬಂಧಪಟ್ಟ ಸ್ಕೀಮ್ ವೈಸ್ ಅವರಿಗೆ ನಾವು ಹಣವನ್ನು ರಿಲೀಸ್ ಮಾಡ್ತಾ ಹೋಗ್ತೇವೆ. ಡಿಸ್ಟಿಕ್ಕಿಂದ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ಇಲ್ಲಿಂದ ನಮ್ಮಿಂದ ರಿಲೀಸ್ ಆಗ್ತದೆ. ಸದರಿ ಪ್ರಕರಣಕ್ಕೆ ಸ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ತಾವು ಹೇಳಿದ ಪ್ರಕಾರ ಅಧ್ಯಕ್ಷರು ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಅದಕ್ಕೆ ಸಂಬ ಸಂಬಂಧನೇ ಇಲ್ಲ. ಅದು ಅವ್ರದ್ದು ಬೇರೆ ಸೆಟಪ್, ನಮ್ಮದೇ ಬೇರೆ ಸೆಟಪ್ ಅಲ್ಲ. ಅದು ಅದಕ್ಕೆ ಅವರೇ ಉತ್ತರ ಕೊಡಬೇಕು. ನಮ್ಮಲ್ಲಿ ಆಫೀಸ್ ಅಡ್ಮಿನಿಸ್ಟ್ರೇಷನಲ್ಲಿ ನಮ್ಮಲ್ಲಿ ಸ್ಟಾಫ್ ಇದ್ದಾರೆ, ಆಫೀಸ್ ಸೂಪ್ರಿಡೆಂಟ್ ಇರ್ತಾರೆ, ಜನರಲ್ ಮ್ಯಾನೇಜರ್ ಇರ್ತಾರೆ, ಅಕೌಂಟ್ಸ್ ಆಫೀಸರ್ ಇರ್ತಾರೆ, ನಾವಿರ್ತೀವಿ. ಅಲ್ಲಿಂದ ಎಲ್ಲ ಫೈಲ್ ಮೂವ್ ಆಗಿ ನಮ್ಮಲ್ಲಿ ಬಂದ ತಕ್ಷಣ ನಾವು ರಿಲೀಸ್ ಮಾಡ್ತೀವಿ. ಯಾರನ್ನೂ ಕೂಡ ನಾವು ಇಲ್ಲಿ ಎಂಟರ್ಟೈನು ಮಾಡಲ್ಲ.
Bhovi ನಿಗಮದ ಅಧ್ಯಕ್ಷರ ಲಂಚವತಾರದ ವಿಡಿಯೋ ಬಗ್ಗೆ Guarantee News ಜೊತೆ ಮಾತನಾಡಿರೋ ಬೋವಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ಮೌರ್ಯ ಅವರು, ವಿಡಿಯೋದಲ್ಲಿರೋದು ನಾನೇ, ಆದ್ರೆ ಲಂಚ ಕೇಳಿಲ್ಲ ಅಂತಾರೆ. ಅವರ ಆಫೀಸ್ನಲ್ಲೇ ಮಾಡಿರೋ ವಿಡಿಯೋ ಹೇಗೆ ತಿರುಚಲು ಸಾಧ್ಯ? ಮಾನ ಮರ್ಯಾದೆ ಇದ್ರೆ ರವಿಕುಮಾರ್ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ.
ರವಿಕುಮಾರ್ಗೆ ನಿಜವಾಗ್ಲೂ ಸ್ವಾಭಿಮಾನ ಅನ್ನೋದಿದ್ರೆ, ನೀನು ನಿಜವಾಗ್ಲೂ ಬೋವಿ ಸಮಾಜದ ಕುಡಿರಿ ಆಗಿದ್ರೆ ದಯವಿಟ್ಟು ಇವತ್ತು ರಾಜೀನಾಮೆ ಕೊಡು, ಪ್ರಾಮಾಣಿಕವಾಗಿ ತನಿಖೆಯಲ್ಲಿ ಭಾಗವಹಿಸುವಂತ ನಾನು ರವಿಕುಮಾರ್ಗೆ ವಿನಂತಿ ಮಾಡ್ತೇನೆ.
ಬೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಭ್ರಷ್ಟಾಚಾರದ ವಿಡಿಯೋ ಸಿಕ್ಕಿದ ಬೆನ್ನಲ್ಲೇ ಹಲವು ನಾಯಕರು ಈ ಬಗ್ಗೆ ಮಾತನಾಡಿದ್ದಾರೆ. ಬೋವಿ ನಿಗಮದ ಲಂಚವತಾರ ಜಗಜ್ಜಾಹೀರಾಗಿದೆ. ಅಧ್ಯಕ್ಷರ ಲಂಚವತಾರದ ವಿಡಿಯೋ ಬಂದ ಮೇಲೆ ಇನ್ನೇನು ಸಾಕ್ಷಿ ಬೇಕು ಅಂತ ಬಿಜೆಪಿ ಮುಖಂಡ ಚಲುವಾದಿ ನಾರಾಯಣಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ.
ನೋಡಿ, ಈಗ ವಿಡಿಯೋಗಳೇ ಬಂದ ಮೇಲೆ ಇದಕ್ಕೆ ಸಾಕ್ಷ್ಯ ನಾನು ಹೇಳಬೇಕಾಗಿಲ್ಲ. ವಿಡಿಯೋಗಳು ಬಂದಿದ್ರೆ ಅದು ಸತ್ಯ. ಯಾರೋ ಹೇಳಿಕೆ ಕೊಟ್ರೆ ಅದು ಸತ್ಯ ಅಂತ ಹೇಳಕ್ಕಾಗೋದಿಲ್ಲ. ಅದು ಇನ್ ಅದು ಇನ್ವೆಸ್ಟಿಗೇಷನ್ಗೆ ಹೋಗ್ಬೇಕು. ವಿಡಿಯೋನೇ ಬಂದ ಮೇಲೆ ಏನು ಇನ್ವೆಸ್ಟಿಗೇಷನ್ ಆಗ್ಬೇಕು? ಆಮೇಲೆ ಬೋವಿ ನಿಗಮದಲ್ಲಿ ಏನೇನೋ ಮಾಡಿದೆ, ವಾಲ್ಮೀಕಿ ನಿಗಮದಲ್ಲಿ ಏನೇನು ಈ ಸರ್ಕಾರ ಮಾಡಿದೆ, ಎಲ್ಲವೂ ಕೂಡ ಇವತ್ತು ಜಗಜ್ಜಾಹೀರಾಗಿದೆ. ಆದ್ರಿಂದಾಗಿ ಇದೊಂದು ಭ್ರಷ್ಟ ಸರ್ಕಾರ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದನ್ನ ಆಧರಿಸಿ ಅವರು ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾರೆ.
ಇನ್ನು ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ಮುನಿರತ್ನ, ಅಧ್ಯಕ್ಷರ ವಿಡಿಯೋಕ್ಕಿಂತ ಸಾಕ್ಷಿ ಬೇಕಾ? ಡೆತ್ ನೋಟು ಬರೆದಿಟ್ಟು ಸಾಯೋವರೆಗೆ ಸರ್ಕಾರ ಎಚ್ಚೆತ್ತುಕೊಳ್ಳಲ್ಲ ಅಂತ ಹರಿಹಾಯ್ದಿದ್ದಾರೆ.
Bhoovi nigamaದಲ್ಲಿ ಕೇಳಿದ್ದಾರೆ, ಅಲ್ಲಿ ಯಾರು ಇನ್ನೂ ನೇಣಾಕೊಂಡಿಲ್ವಾ? ಯಾರು ಅಧಿಕಾರಿಗಳು ಸತ್ತಿಲ್ಲ, ಸಾಯ್ತಾರೆ. ಸಾತ್ತ ಸಾಯುವಾಗ ಒಂದು ಡೆತ್ ನೋಟ್ ಬರ್ದಿಟ್ಬಿಟ್ಟು ವಾಲ್ಮೀಕಿ ನಿಗಮದ ಏನಾಯ್ತು ಅದೇ ರೀತಿ ಇಲ್ಲಿ ಯಾರಾದರೂ ಒಬ್ಬರು ಸತ್ತು ಅಧಿಕಾರಿ, ಅಲ್ಲಿವರೆಗೂ ಇದು ಸರ್ಕಾರ ಎಚ್ಚೆತ್ಕೊಳ್ಳಲ್ಲ. ಇವ್ರಿಗೆ ಯಾರನ್ನೊಬ್ಬರು ನೇಣಾಕೊಂಡು ಡೆತ್ ನೋಟ್ ಬರೆಯೋರ್ಗು ಯಾರು ಎತ್ಕೊಳ್ಳಲ್ಲ ಇದು.
ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಇಟ್ಟಿರುವ ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಅವರು ರಾಜ್ಯದ ಸರ್ಕಾರಿ ಇಲಾಖೆಗಳಲ್ಲಿ ತಾಂಡವವಾಡುತ್ತಿರುವ ಕಮಿಷನ್ ದಂಧೆ, ಲಂಚಗುಳಿತನ, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಕನ್ನಡಿ ಹಿಡಿದಿದ್ದಾರೆ. ಇದೆಲ್ಲವನ್ನ ನಿಯಂತ್ರಿಸಲು ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಲು ಇದು ಸಕಾಲವಾಗಿದೆ. ಈಗಲಾದರೂ ಸರ್ಕಾರ ಎಚ್ಚೆತ್ತು ನಿಗಮ ಮಂಡಳಿಗಳ ಭ್ರಷ್ಟಾಚಾರಗಳನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ತನಿಖೆಗೆ ಆದೇಶಿಸಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.